ನಮಸ್ತೆ ಸರ್.
ನಮಸ್ಕಾರ ಪ್ರಶಾಂತ್ ಅವರಿಗೆ.
ಸರ್, ನೀವು ಬಂದಿದ್ದು ತುಂಬ ಸಂತೋಷ, ಖುಷಿ. ನಮ್ಮ ಈ ಮತ್ತೆ ಮತ್ತೆ ಸ್ಫೂರ್ತಿ ಮಾತುಗಳಲ್ಲಿ ನಿಮ್ಮ ನಿಮ್ಮದಾದ ಒಂದು ವಿಶೇಷವಾದ ಸ್ಫೂರ್ತಿ ಮಾತನ್ನು ನಾವು ಕೇಳಲಿಕ್ಕೆ ಬಯಸ್ತೇವೆ ಸರ್. ಸೊ ನಮ್ಮ ಈಗ ಕನ್ನಡ ನಾಡು ನುಡಿ ಸಾಹಿತ್ಯ ಇದು ಯಾವ ನಿಟ್ಟಿನಲ್ಲಿ ಮುಂದೆ ಹೋಗ್ತಿದೆ, ನಾವು ಅದನ್ನು ಯಾವ ಇನ್ನಷ್ಟು ಯಾವ ರೀತಿಯಲ್ಲಿ ನಾವು ಬೆಳೆಸ್ಬೋದು?
ಈಗ ಅದು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಯಾಕಂದರೆ ಕಾಲ ಕಾಲಕ್ಕೆ ಬದಲಾವಣೆಗಳು ಸಾಹಿತ್ಯದಲ್ಲಿ, ಸಂಸ್ಕೃತಿಯಲ್ಲಿ ಆಗ್ತಾನೆ ಇರ್ತವೆ. ಹಾಗೆ ಕನ್ನಡ ಸಾಹಿತ್ಯ ಕೂಡ, ಕನ್ನಡ ಭಾಷೆ ಕೂಡ ವರ್ತಮಾನದ ಅವಶ್ಯಕತೆಗಳಿಗೆ ತಕ್ಕಂತೆ ಬದಲಾಗ್ತಾ ಇದೆ ಮತ್ತು ತನ್ನನ್ನೇ ತಾನು ಅಭಿವೃದ್ಧಿಪಡಿಸಿಕೊಳ್ತಾ ಇದೆ. ಅದು ಇದು ಇನ್ನೂ ಹೆಚ್ಚಿನ ನಿಟ್ಟಿನಲ್ಲಿ ಆಗಬೇಕಂದ್ರೆ ಕಾಲ ಕಾಲಕ್ಕೆ ಈಗೇನು ನಾವು ಹೇಳಿದ್ನಲ್ಲ, ಈಗ ಈಗಿರೋದು ಮಲ್ಟಿಮೀಡಿಯಾ, ಬಹುಮಾಧ್ಯಮದ ಒಂದು ಜಮಾನ ಇದು.
ಹೌದು ಹೌದು
ಈ ಹೊತ್ತಿನಲ್ಲಿ ಬಹುಮಾಧ್ಯಮದಲ್ಲಿ ಕನ್ನಡ ಭಾಷೆ ಹೇಗೆ ಬಳಸಲ್ಪಡಬೇಕು ಅನ್ನೋದನ್ನು ನಾವು ನೋಡಬೇಕು. ಬೇರೆ ಬೇರೆ ಭಾಷೆಗಳು ಕೆಲವೊಂದು ಮಟ್ಟಿಗೆ ಈ ಪ್ರಾದೇಶಿಕ ಭಾಷೆಗಳಿಗೆ ಹೋಲಿಸಿದಾಗ ಕನ್ನಡಕ್ಕಿಂತ ಸ್ವಲ್ಪ ಮುಂದೆ ಅದಾವಂತ ಒಮ್ಮೆ ಅನಿಸ್ಬಿಡ್ತದೆ ನಿಮ್ಗೆ. ಆದರೆ ಎಲ್ಲದರಲ್ಲಿನೂ ಅಲ್ಲ. ಅಂದರೆ ಯಾವುದೋ ಒಂದು ಆ್ಯಪ್ ಬರ್ತದೆ, ಆಮೇಲೆ ಗೂಗಲ್ದವ್ರು ಒಂದು ಏನೋ ತರ್ತಾರೆ, ಮತ್ತೊಬ್ಬರು ಆ್ಯಪ್ದವರು ಮತ್ತೇನೋ ತರ್ತಾರೆ, ಆ್ಯಪಲ್ದವ್ರು ತರ್ತಾರೆ. ಆವಾಗ ಏನಾಗ್ತದೆ, ಬೇರೆ ಭಾಷೆಯವರು ಬೇಗ ಅದಕ್ಕೆ ಅಳವಡಿಸ್ಕೊಂಡ್ಬಿಡ್ತಾರೆ. ಕನ್ನಡದವರು ಅಳವಡಿಸ್ಕೊಳ್ಳುವ ಕೆಲಸವನ್ನು ಆದಷ್ಟು ತೀವ್ರಗೊಳಿಸಬೇಕು ಅಂಥೇಳಿ ನಾನು, ಅಂದರೆ ತಂತ್ರಜ್ಞಾನ ನಮಗೂ ಸಾಕಷ್ಟಿದೆ, ಕನ್ನಡವನ್ನು ಬಳಸುವ ಮೂಲಕ ಅದನ್ನು ಕೂಡ ಬೆಳೆಸಬೇಕು ಇದರಲ್ಲಿ ಅಂತ ನಂದು ತಂತ್ರಾಂಶ ಅಭಿವೃದ್ಧಿಯಲ್ಲಿ ಸಾಕಷ್ಟು ಕೆಲಸ ಆಗಿದೆ.
ಹ್ಞೂ ಹೌದು ಹೌದು ಹೌದು
ನಾವು ಇಲಾಖೆ ಇದ್ದಾಗೂ ಮಾಡೀವಿ, ಸಾಹಿತ್ಯ ಪರಿಷತ್ನಲ್ಲೂ ನಾವು ಅದನ್ನು ಮಾಡೀವಿ.
ಹೌದು
ಇನ್ನೂ ಹೆಚ್ಚಿನ ಕೆಲಸ ಆಗಬೇಕಾಗಿದೆ, ಅದು ಬೇಗ ಆಗಲಿ ಅಂತ ಹೇಳಿ. ಯಾಕಂದ್ರೆ ನಮ್ಮಲ್ಲಿ ನುರಿತ ತಜ್ಞರು ಬೇಕಾದಷ್ಟು ಜನ ಇದ್ದಾರೆ.
ಇದ್ದಾರೆ. ನಾವು ಎ ಟಿ ಎಮ್ಮಿಗೆ ಹೋಗ್ತೇವೆ. ಎ ಟಿ ಎಮ್ಗೆ ಹೋದಾಗ ಅಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ ಇರುತ್ತೆ. ನಾವು ಆದರೆ ಎ ಟಿ ಎಮ್ ಕಾರ್ಡ್ ಹಾಕುವಾಗ ನಾವು ಬಳಸೋದು ಯಾವುದನ್ನು ಬಳಸ್ತೇವೆ ಅಂದರೆ ಒಂದು ಇಂಗ್ಲೀಷ್ ಬಳಸ್ತೇವೆ, ಆ ರೀತಿಯನ್ನು ಸುಲಭ ಅಂತೇಳಿ. ನಾವು ಅದನ್ನು ಕನ್ನಡವನ್ನು ಬಳಸಲಿಕ್ಕೆ ಅದರಲ್ಲಿ ಶುರು ಮಾಡಿದರೆ ಅವರಿಗೂ ಅನಿಸ್ತದೆ, ಓ ಇವರು ಕನ್ನಡ ಹೆಚ್ಚು ಬಳಸ್ತಾ ಇದ್ದಾರೆ, ನಾವು ಇದನ್ನು ಇಡಬೇಕು, ಬೆಳೆಸಬೇಕು, ಅವರಿಗೂ ಅನಿಸ್ತದೆ.
ಹೌದು ಹೌದು ಹೌದು, ಇದು ಅದನ್ನಂತೂ ಸಹ್ಯ ಸಹ್ಯ.
ಆ ಸಾಫ್ಟ್ವೇರ್ ಮಾಡಿದವರು. ಹ್ಞೂ
ಆಮೇಲೆ ನಾ ಹೇಳಿದ್ದು, ಈ ಕೆಲವೊಂದು ಆ್ಯಪ್ಗಳೇನು ಬರ್ತಾವಲ್ಲ ಅವರು ಖಾಸಗಿ ಜನರು, ಅಲ್ಲಿ ನಮಗೆ ಈ ಬುಕ್ಗಳ ಬಗ್ಗೆ ಇದೆ, ಆ್ಯಪ್ಗಳು ಬೇಕಾದಷ್ಟಿವೆ, ಹೌದಾ?
ಹೌದು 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 ಹೌದು
ಕಿಂಡಲ್ ಇರ್ಬೋದು, ಬೇರೆದಿರ್ಬೋದು. ಅದರಲ್ಲಿ ನಾವು ನಮ್ಮ ಪುಸ್ತಕಗಳನ್ನು ಹಾಕಬೇಕು, ಹಾಕ್ತಾ ಇದ್ದಾರೆ ಈಗ ಅನೇಕ ಜನ ಹಾಕ್ತಾ ಇದ್ದಾರೆ, ಇಲ್ಲ ಅಂತ ಹೇಳಂಗಿಲ್ಲ.
ಹೌದು ಹೌದು
ಬೇರೆಯವ್ರಿಗೆ ಅಂತ ಸ್ವಲ್ಪ ಹಿಂದದೀವಲ್ಲ, ಅದು ಕೂಡ ನಾವು ಮುಂದೆ ಬರುವಂಥ ಕೆಲಸ ಆಗಬೇಕು. ಯಾಕಂದ್ರೆ ತಂತ್ರಜ್ಞಾನ ನಮ್ಮಲ್ಲಿ ಬಹಳಷ್ಟು ಶಕ್ತಿಯುತವಾಗಿದೆ ಕರ್ನಾಟಕದಲ್ಲಿ.
ಹೌದು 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 ಹೌದು
ಆ ಕೆಲಸ ಆಗಲಿ ಅಂತ ನನ್ನ ಆಶಯ ಅಷ್ಟೇ. ಹ್ಞೂ
ಸರ್, ನನಗೆ ನೀವು ಇದನ್ನು ಹೇಳುವಾಗ ನಾವೆಲ್ಲೂ ಅದನ್ನು ಬಳಸ್ಕೊಳ್ಳೋದ್ರಲ್ಲಿ ನಾವು ಸ್ವಲ್ಪ ಹಿಂದಿದ್ದೇವೆ ಅಂತ ಅನಿಸುತ್ತೆ.
ಹ್ಞೂ
ಮತ್ತು ನಮಗೆ ಆ ನಿಟ್ಟಿನಲ್ಲಿ ಸ್ವಲ್ಪ ನಮ್ಮಲ್ಲಿರುವ ಒಂದು ಆತ್ಮವಿಶ್ವಾಸ ಕಡಿಮೆ ಅಂತ ಅಂತ ಅನಿಸುತ್ತೆ ಇದನ್ನು ಬೆಳೆಸುವ ನಿಟ್ಟಿನಲ್ಲಿ.
ಹ್ಞೂ
ಈಗ ನೋಡಿ ಸರ್, ಒಂದು ಹತ್ತು ಜನ ನಾವು ಇದ್ದೇವೆ ಅಂತೇಳಿ ತಗೊಳ್ಳಿ, ಅದರಲ್ಲಿ ಒಂದು ಮೂರು ಜನ ಬೇರೆ ಭಾಷೆಯವರು ಇದ್ದಾರೆ ಅಂತೇಳಿ ನಾವು ತಗೊಳ್ಳೋಣ.
ಹ್ಞೂ ಹಾಂ
ಅವಾಗ ಏನು ಮಾಡ್ತೇವೆ ನಾವು, ಅವರು ಬೇರೆ ಭಾಷೆಯಲ್ಲಿದ್ದರೆ ಅದೇ ಭಾಷೆಯನ್ನು ನಾವು ಮಾತಾಡ್ಲಿಕ್ಕೆ ಶುರು ಮಾಡ್ತೇವೆ, ಇಲ್ಲ ಒಂದು ಇಂಗ್ಲೀಷ್ ಮಾತಾಡ್ತೇವೆ.
ಹಾಂ
ನಾವು ಒಂದು ಏಳು ಜನ ಕನ್ನಡಿಗರು ಇದ್ದರೂ ನಾವು ಮಾತ್ರ ಅವ್ರ ಭಾಷೆಗೆ ಮಾರು ಹೋಗಿರ್ತೇವೆ. ಯಾಕೆ ಈ ಕಾನ್ಫಿಡೆನ್ಸ್ ನಮ್ಮಲ್ಲಿ ಯಾಕೆ ಕಡಿಮೆ ಇದೆ?
ಕನ್ನಡದ ಒಂದು ಅದ್ಭುತವಾದ ಪರಂಪರೆ ಹಂಗೈತಿ. ಬಹಳ ಸೌಹಾರ್ದಯುತವಾದಂಥ ಸಹಜೀವನದ ಸಂಸ್ಕೃತಿ ನಮ್ಮದು.
ಹೌದು
ಕಾದ ಕಾವೇರಿಯಿಂದ ಮಾ ಗೋದಾವರಿ ವರ ಮಿರ್ದನಾಡಿದ ಕನ್ನಡದವಳು ಅಂತ ಹೇಳಿದಾಗ ಕನ್ನಡಂಗಳ್ ಅಂತ ಕೂಡ ಅಂದರು. ಅಂದ್ರೆ ಕನ್ನಡಗಳು ಕೂಡ ಬಹಳಷ್ಟಿವೆ. ಹಾಗೆ ಅಂದರೆ ನಾವು ಬೇರೆ ಬೇರೆ ಜನರಿಗೆ ಅವಕಾಶವನ್ನು ಬಹಳಷ್ಟು ಮಾಡಿಕೊಟ್ಟಿವಿ.
ಹೌದು ಹೌದು
ಆ ಒಂದು ಪರಂಪರೆ ನಮ್ಮಲ್ಲಿದೆ. ರಾಮಾನುಜಾಚಾರ್ಯರು ಇಲ್ಲಿಗೆ ಬಂದು ಸ್ವಲ್ಪ ಬೇರೆಯವ್ರನ್ನು ಉದ್ಧಾರ ಮಾಡಿದರು, ಅವರು ಕೂಡ ಶಾಂತಿಯ ಬದುಕನ್ನು ಬದುಕಿದರು. ಅದಕ್ಕಿಂತ ಮೊದಲ ಬುದ್ಧನ ಸ್ಮಾರಕಗಳು ಸಿಗ್ತವು ನಮಗೆ ಗುಲ್ಬರ್ಗಾದಲ್ಲಿ ಸನ್ನತಿಯಲ್ಲಿ, ಅಶೋಕನ ಶಿಲಾಶಾಸನಗಳು ಸಿಗ್ತವು.
ಹೌದು ಹೌದು
ಅಂದರೆ ಹೊರಗಡೆಯವರಿಗೂ ಕೂಡ, ಶ್ರವಣ ಬೆಳಗೊಳದಲ್ಲಿಯೂ ಕೂಡ, ಅಂದರೆ ಬೇರೆ ಬೇರೆ ಸಂಸ್ಕೃತಿಗಳಿಗೆ, ಬೇರೆ ಬೇರೆ ವಿಚಾರಧಾರೆಗಳಿಗೆ ಈಗಿನ ನಮ್ಮ ಕರ್ನಾಟಕ ನೆಲ ಏನೈತಿ ಅಂದರೆ ಇಲ್ಲಿಯ ಜನ ಯಾವಾಗಲೂ ಮುಕ್ತವಾಗಿ ಸ್ಪಂದಿಸಿದ್ದಾರೆ.
ಹೌದು
ಆದ್ದರಿಂದ ನಮಗದು ಒಂದು ಹಿನ್ನೆಲೆ ಇರೋದ್ರಿಂದ ಅದೇ ಸ್ವಲ್ಪ ಇಲ್ಲಿವರೆಗೂ ಮುಂದುವರೆದು ಬಂದೈತಿ.
ಹೌದು
ಬಿಡಪ್ಪ, ತೆಲುಗರು ಬರ್ತಾರ, ತಮಿಳರು ಬರ್ತಾರ, ಮರಾಠಿಯವರು ಬರ್ತಾರ, ಹಿಂದಿಯವರು ಬರ್ತಾರ, ಅವರು ನಮ್ಮವರು ಬಿಡಪ್ಪ ಅನ್ನುವಂಥ ಭಾವನೆ ನಮ್ಮಲ್ಲಿದೆ.
ಹ್ಞೂ
ಕ ಅದು ಹೆಚ್ಚಿದೆ.
ನಮ್ಮಲ್ಲಿ ಹೆಚ್ಚಿದೆ ಅಲ್ವಾ ಸರ್? ಅದು ಹೆಚ್ಚಿದೆ.
ಬೇರೆಯವ್ರಿಗಿಂತಲೂ ವಿಶಾಲವಾದ ಮನೋಭಾವಕ್ಕೆ ಕನ್ನಡಿಗರು ಹೆಸರಾಗಿದ್ದಾರೆ.
ಹೌದು. ಆದರೆ ಆ ವಿಶಾಲ ಮನೋಭಾವನೆ ಏನಾಗಿದೆ ಅಂದರೆ ಸರ್, ಈಗ ನಮ್ಮ ಬೆಳವಣಿಗೆ ನಿಟ್ಟಿನಲ್ಲಿ ಸ್ವಲ್ಪ ನಮಗೆ ಕುಂಠಿತ ಆಗಿದೆ ಅಂತೇಳಿ ಅನ್ಸೋದಿಲ್ವಾ?
ಆದಮೇಲೆ ನಮಗೂ ಅನ್ನಿಸ್ತಾ ಇದೆ. ಅದನ್ನು ನಾವೀಗ ಸ್ವಲ್ಪ ಪರಿವರ್ತನೆ ಮಾಡಿಕೊಳ್ಬೇಕು. ನೀವೀಗ ತಮಿಳ್ನಾಡಿಗೆ ಹೋದರೆ, ವಿಶೇಷವಾಗಿ ನೀವು ಇದಕ್ಕೆ ಹೋಗಿರಿ ಅಂತ ಇಟ್ಕೊಂಡು ಚೆನ್ನೈಗೆ ಚೆನ್ನೈಗೆ ಹೋಗಿಬಿಟ್ರೆ ಅಲ್ಲಿ ನೀವು ತಮಿಳಿನಲ್ಲೇ ಮಾತಾಡಬೇಕು, ತಪ್ಪಿದರೆ ಇಂಗ್ಲೀಷ್ನಲ್ಲಿ ಮಾತಾಡಬೇಕು. ನೀವು ಇಂಗ್ಲೀಷ್ನ ಪ್ರಶ್ನೆ ಕೇಳಿದ್ರು ಅವರು ತಮಿಳ್ನಾಗ ಹೇಳ್ತಾರೆ.
ಹೌದು ಹೌದು
ಆದ್ದರಿಂದ ಇಂಥ ಒಂದು ಭಾಷಾ ಜಾಗೃತಿ ಆಗಬೇಕು.
ಹೌದು
ಅಲ್ಲಿನೂ ಬೇರೆ ಬೇರೆ ಅಲ್ಪಸಂಖ್ಯಾತ ಭಾಷೆಗಳು ತಮಿಳುನಾಡಿನಲ್ಲಿ ಇವೆ. ಆದರೆ ಇಲ್ಲಿ ನಮ್ಮಲ್ಲಿ ಏನು ಅಲ್ಪಸಂಖ್ಯಾತ ಭಾಷೆಗಳದವು ಅಥವಾ ನಮ್ಮ ಸಹೋದರ ಭಾಷೆಗಳು, ಇಲ್ಲದ್ರೆ ಸಹೋದರಿ ಭಾಷೆಗಳದವು, ಅವ್ರ ಜೊತೆಗೆ ನಾವು ಎಷ್ಟೊಂದು ಚೆನ್ನಾಗಿದ್ದೀವಿ ನೋಡ್ರಿ.
ಹೌದು ಹೌದು ಹೌದು
ಎಂದೆಂದೂ ಕನ್ನಡದವರಾಗಲಿ ತೆಲು ತುಳುದವರು, ಕನ್ನಡದವರು ಮತ್ತು ಇಲ್ಲಿ ಕೊಂಕಣಿಯವರು, ಕನ್ನಡದವರು ಬ್ಯಾರಿಯವರು, ಯಾರು ಎಂದೂ ಸಂಘರ್ಷಕ್ಕೆ ಇಳಿದಿಲ್ಲ.
ಹೌದು ಬೇರೆ ಹಾಂ ಬೇರೆ ಅನಿಸಿಲ್ಲ ಸರ್, ಅನಿಸಿಲ್ಲ.
ಏ ಅನ್ಸಿಲ್ಲ ನಮ್ಗೆ, ಅದು ನಮ್ಮವರು ಅನ್ಸ್ಬಿಡ್ತೈತೆ ಅದು ಬಿಡಪ್ಪ, ಅದು ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ, ಈ ಥರ ಭಾವನೆ ಐತಲ್ಲ, ಇದು ಆರೋಗ್ಯಕರವಾದ ಭಾವನೆ ಅಂತೀನಿ ನಾನು.
ಹೌದು ಹೌದು ಸರ್. ಹೌದು. ಹ್ಞೂ
ನಮ್ಮ ಮಾದರಿಯನ್ನು ಬೇರೆಯವರು ಅನುಸರಿಸಬೇಕು ಅನ್ನುವಂಥವು ನಾನು.
ಹ್ಞೂ ಹೌದು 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 ಕರೆಕ್ಟ್ ಸರ್, very good point sir.
Only ಕನ್ನಡ ಅಲ್ಲ, Mainly ಕನ್ನಡ, ಅದನ್ನು ನಾವು ತಿಳ್ಕೋಬೇಕು. ಪ್ರಧಾನವಾಗಿ ಕನ್ನಡವನ್ನು ಉಪಯೋಗ ಮಾಡಬೇಕು ಅನ್ನೋದನ್ನು ನಮ್ಮದು ಧೋರಣೆ ಯಾವಾಗಲೂ.
ಹೌದು
ನಾವು ಕೇವಲ ಕನ್ನಡ ಅನ್ನಂಗಿಲ್ಲ.
ಹೌದು
ಈಗ ಮೊನ್ನೆ ಶೇಕಡ ಅರವತ್ತರಷ್ಟು ಇರಬೇಕು ವಾಣಿಜ್ಯ ಫಲಕಗಳಲ್ಲಿ ಅಂತ ಸರ್ಕಾರ ಆದೇಶ ಮಾಡಿದಲ್ಲ.
ಹೌದು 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 ಹೌದು.
ಸರ್ಕಾರ ಆದೇಶ ಈಗ ನಲವತ್ತೈವತ್ತು ವರ್ಷ ಆಗಿದೆ. ಈಗ ಪ್ರಧಾನವಾಗಿ ಮಾಡಬೇಕು ಅಂತ ಹೇಳಿದಾರಲ್ಲ, ಈಗಲೂ ಕೂಡ ಕೆಲವೊಂದು ಕಡೆ ಅದನ್ನು ಅನುಸರಿಸ್ತಾ ಇಲ್ಲ.